Audio Jungle.
Sir ಸ್ವಲ್ಪ ಹಿಂದೆ, ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ನಿಂತ್ಕೊಳ್ಳಿ.
ಸಾಕಷ್ಟು ಸ್ನೇಹಿತರು ಮತ್ತೆ ನಿಮ್ಮ ಬಾಂಧವರು ಎಲ್ಲ ಸೇರಿದ್ದಾರೆ. ಏನ್ ಹೇಳಲಿಕ್ಕೆ ಬಯಸ್ತೀರಾ ಸರ್? ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಇವಾಗ?
ಮೇಡಮ್ ಅವರೇ, ಇವತ್ತು ಶ್ರೀ ದಾಸಶ್ರೇಷ್ಠ ಕನಕ ದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಾವು ಎಲ್ಲ ಸಂಘ ಸಂಸ್ಥೆಗಳು, ಸ್ನೇಹಿತರು, ಬಂಧು ಬಳಗದವರು ಎಲ್ಲರೂ ಇನ್ವಾಲ್ವ್ ಮಾಡಿಕೊಂಡು, ಕಲಾ ತಂಡಗಳು ಕರ್ಸ್ಕೊಂಡು, ಪಲ್ಲಕ್ಕಿ ಮೆರವಣಿಗೆ ಮಾಡಿಕೊಂಡು ಅದ್ದೂರಿಯಿಂದ ಮಾಡ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರಾದಂಥ ಮಾನ್ಯ ವಸತಿ ಸಚಿವರು, ಮಾಜಿ ವಸತಿ ಸಚಿವರಾದಂಥ ಕೃಷ್ಣಪ್ಪನವರು, ಅವರ ಸುಪುತ್ರರಾದ ಆ ಪ್ರಿಯಾ ಕೃಷ್ಣ ಅವರು ಮತ್ತೆ ಪ್ರದೀಪ್ ಕೃಷ್ಣ ಅವರು, ಇವರು ಇವರೆಲ್ಲರೂ ಕೂಡ ಆಗಮಿಸಿದ್ರು. ಇವರೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡ್ಬಿಟ್ಟು ಹೋಗಿದ್ದಾರೆ. ಈಗ ನಾವೆಲ್ಲ ಸಾವಿರಾರು ಜನ ಸೇರ್ಕೊಂಡು ಮೆರವಣಿಗೆ ಹೋಗ್ತಾ ಇದ್ದೀವಿ. ಮೆರವಣಿಗೆಯಲ್ಲಿ ಕಲಾ ತಂಡಗಳಿದೆ, ಪಲ್ಲಕ್ಕಿ ಇದೆ, ಮತ್ತೆ ಕಳಸ. ಮುಖ್ಯವಾಗಿ ಹೆಣ್ಮಕ್ಳನ್ನ ನಾವು ಮುಖ್ಯವಾಹಿನಿಗೆ ತರಬೇಕನ್ನೋ ಉದ್ದೇಶದಿಂದ ಆ ಒಂದು ಕಳಸ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮಹಿಳೆಯರು ಕಳಸ ಹೊತ್ಕೊಂಡು ಈ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ಈ ಕಾರ್ಯಕ್ರಮ ನೀವೇ ನೋಡ್ತಾ ಇದ್ದೀರಲ್ಲ, ಅದ್ದೂರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ.
ಎಷ್ಟು ರೋಡ್ಗಳು ಹೋಗ್ತಾ ಇದ್ದೀರಾ ಸರ್?
ಸರ್, ಅಗ್ರಹಾರದ ಲಿಮಿಟ್ ಮಾತ್ರ, ನಮ್ಮ ವಾರ್ಡ್ ಮಾತ್ರ, ಅಗ್ರಹಾರ ಚೋಳರಪಾಳ್ಯ ಮಾತ್ರ, ಬೇರೆ ಎಲ್ಲೂ ಇಲ್ಲ. ಯಾಕಂದ್ರೆ ಪ್ರೊಸೆಷನ್ನು ನಾವು ಮಾಡೋ ಕಾರ್ಯಕ್ರಮ ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು. ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದು ರೂಟ್ ಮ್ಯಾಪ್ ಹಾಕೊಂಡಿದ್ದೀವಿ. ಆ ರೂಟ್ ಮ್ಯಾಪ್ ಅಲ್ಲಿ ನಮಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ಪಲ್ಲಕ್ಕಿ ಹೋಗುತ್ತೆ ಸರಾಗವಾಗಿ, ಅಲ್ಲಿ ಮಾತ್ರ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮ ಅದು ಇಲ್ಲಿಂದ ಶುರುವಾಗಿ ಆ ಕಡೆಯಿಂದ ಬಂದು ತಿರ್ಗಾ ಬಾವಿ ಸರ್ಕಲ್ ಬರುತ್ತೆ. ಬಾವಿ ಸರ್ಕಲ್ ಇಂದ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಸರ್ ನಮಸ್ಕಾರ ಸರ್, ಕನಕದಾಸರ ಜಯಂತಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ, ಏನ್ ಹೇಳಲಿಕ್ಕೆ ಬಯಸ್ತೀರಾ ಸರ್?
ಈ ಭಾಗದಲ್ಲಿ ಕನಕದಾಸ ಜಯಂತಿಯನ್ನ ಅತ್ಯಂತ ಅರ್ಥಪೂರ್ಣವಾಗಿ, ಅದ್ದೂರಿಯಾಗಿ ಈಗಾಗಲೇ ಆ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ, ವಸತಿ ನಿಕಟಪೂರ್ವ ಸಚಿವರು ಆಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪನವರು ಮತ್ತು ಆ, ಈ ಕ್ಷೇತ್ರದ ಭವಿಷ್ಯದ ಯುವ ನಾಯಕರಾಗಿರ್ತಕ್ಕಂಥ ಪ್ರದೀಪ್ ಕೃಷ್ಣಪ್ಪ ಅವರು ಆ, ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಆ, ತಾವು ಅದ್ಭುತವಾದಂತ ಒಂದು ಅಲಂಕೃತ ಪಲ್ಲಕ್ಕಿಯಲ್ಲಿ ಕನಕದಾಸರ ಒಂದು ಏನು ಪ- ಪ್ರತಿಮೆಯನ್ನ ಅನಾವರಣಗೊಳಿಸಿ ಅದರೊಳಗೆ ಆ, ಪ್ರತಿಷ್ಠಾಪಿಸಿ ಇವತ್ತು ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥವ್ರು ಹೆಚ್ಚು ಆ ಕುರುಬ ಸಮಾಜದವರು ಮೇಲಾಗಿ ಅದಕ್ಕಿಂತ ಹೆಚ್ಚಿದಾಗಿ ಕನಕದಾಸರು ಕುಲ ಕುಲವೆಂದು ಒಡೆದಾಡಿ ಒಡೆದಾಡಿ ಅಂತೇಳಿ ಈಗಾಗಲೇ ನಾಣ್ಣುಡಿಯನ್ನು ಆಡದಂತೆ ಇವತ್ತು ಕನಕದಾಸರು ದಾಸಶ್ರೇಷ್ಠರು, ಎಲ್ಲರಿಗೂ ಕೂಡ ಬೇಕಾದಂತ ಅತ್ಯಂತ ಮಹಾನ್ ಪುರುಷ. ಹಾಗಾಗಿ ಅಂತ ಒಬ್ಬ ಮಹಾನ್ ಪುರುಷರ ಒಂದು ಜಯಂತ್ಯೋತ್ಸವವನ್ನ ಈ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ನಮ್ಮ ಚಂದ್ರರವರು ಟ್ರಸ್ಟ್ನ ಆ ಕನಕ ಟ್ರಸ್ಟ್ನ ಅಧ್ಯಕ್ಷರು ಚಂದ್ರರವರು ಇದ್ದಾರೆ, ಸೋಮಶೇಖರ್ ಅವರು, ಶಿವಪ್ಪರವರು, ನಮ್ಮ ನವೀನ್ ನವೀನ್ ರವರು, ನವೀನ್ ಸೋಮಣ್ಣರವರು, ಮಹಾದೇವರವರು ಮತ್ತು ಅನೇಕ ಮೋಹನ್ ರವರು ಇದ್ರು. ಬಹಳಷ್ಟು ಜನ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ಸೇರಿ, ಎಲ್ಲಾ ಸಂಘ ಸಂಸ್ಥೆಯವರು ಸೇರಿ ಒಟ್ಟಾಗಿ ಇದು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ ಅನ್ನೋ ಒಂದು ಬಿಂಬಿಸೋದಕ್ಕೋಸ್ಕರ ಕನಕದಾಸರು ಇವತ್ತೇನು ರಾಜ್ಯಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಂದು ವಾಣಿಯನ್ನ ಕೊಟ್ಟಿದ್ರು. ಅದರನ್ನ ಜಾಗೃತಿಗೊಳಿಸ್ತಕ್ಕಂತ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಆಯೋಜನೆ ಮಾಡಿದಂತ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಅದ್ದೂರಿಯಾದಂತಹ ಒಂದು ಮೆರವಣಿಗೆ ಸುಸೂತ್ರವಾಗಿ ಸಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಚ್ಛೆ ಪಡ್ತೀನಿ.
Thank you.